ಅದೊಂದು ಫೇಮಸ್ ಹಾಸ್ಪಿಟಲ್. ರಿಚ್ Anamika ಒಂದು ರೂಮಲ್ಲಿ ಕೂತಿರ್ತಾಳೆ. ಅವಳ ಮುಂದೆ ನಿಂತುಕೊಂಡ ಬಡ ಸುಶೀಲಾ ಕಣ್ಣೀರು ಹಾಕೋತಾ ಇರ್ತಾಳೆ. ಅಳ್ಬೇಡ ಸುಶೀಲಾ, ನಿನ್ ಗಂಡಂಗೆ ಏನೂ ಆಗಲ್ಲ ಅಂತ ಡಾಕ್ಟರ್ ಹೇಳಿದಾರಲ್ಲ, ಅವನು ಪೂರ್ತಿಯಾಗಿ ಗುಣವಾಗುವ ತನಕ ಖರ್ಚನ್ನ ನಾವೇ ಭರಿಸ್ತೀವಿ. ಅವನು ಪೂರ್ತಿಯಾಗಿ ಗುಣವಾಗುವವರೆಗೂ ನಿಮ್ಮನ್ನ ಪೋಷಿಸಿ ನಿನ್ನ ಮಕ್ಕಳನ್ನು ಓದಿಸುವ ಜವಾಬ್ದಾರಿ ಕೂಡ ನಾವೇ ತಗೋತೀವಿ. ಹಾಗೆ ನಿನ್ಗೊಂದು ಮನೆ ಕೂಡ ಕಟ್ಟಿಸಿ ಕೊಡ್ತೀನಲ್ಲ. ನೀವು ದುಡ್ಡಿರುವವರು ತಾಯಿ, ನಿಮ್ಮ ಮಾತನ್ನು ನಂಬಬಹುದಾ? ನಂಬೇಕು ಸುಶೀಲಾ, ಮತ್ತೊಂದು ದಾರಿ ಇಲ್ಲ. ನಾನು ಮಾತು ಕೊಡ್ತಾ ಇದ್ದೀನಲ್ಲ, ನಿನಗೂ ನಿನ್ನ ಮಗನಿಗೆ ನಿನ್ನ ಗಂಡನಿಗೆ ಏನೂ ಆಗದ ಹಾಗೆ ನಾವು ನೋಡ್ಕೋತೀವಿ. ನೀನು ಮಾತ್ರ ಎಂತಹ ಪರಿಸ್ಥಿತಿಯಲ್ಲೂ ಕೇಸ್ ಹಾಕೋದಕ್ಕೆ ಆಗಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು. ಯಾರು ಬಂದು ಎಷ್ಟು ಫೋರ್ಸ್ ಮಾಡಿದ್ರು ಕೂಡ ಸ್ವಲ್ಪವೂ ಭಯಪಡಬಾರ್ದು. Anamika ಮೇಡಮ್ ಎಲ್ಲ ವಿಧದಿಂದ ನೋಡ್ಕೋತಾಳೆ ಅಂತ ಧೈರ್ಯದಿಂದ ಹೇಳ್ಬೇಕು. ಹಾಗೆ ಅಮ್ಮನವ್ರೆ. ಸುಶೀಲಾ, ನಿಮ್ಮ ಗಂಡನ ಆರೋಗ್ಯ ಪೂರ್ತಿಯಾಗಿ ಗುಣವಾಗುವವರೆಗೂ ನಮ್ಮ ಮನೆಯಲ್ಲಿ ಇದ್ದು ಕೆಲಸ ಮಾಡ್ತಾ ಇರು. ನಿನ್ನ ಮಗನನ್ನ ನನ್ನ ಮಗನ ಜೊತೆ ಸ್ಕೂಲ್ಗೆ ಕಳಿಸ್ತೀನಿ. ನೀವ್ ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ನಿಮ್ ಮಾತನ್ನ ನಂಬ್ತಾ ಇದ್ದೀನಿ. ಏನಾದ್ರೂ ತೊಂದ್ರೆ ಆದ್ರೆ ಮಾತ್ರ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಹೋದ್ರೆ ಏನಾಗುತ್ತೆ ಗೊತ್ತಾ ನಿಂಗೆ ಎಂದು Anamika ಅನ್ನುತ್ತಲೇ ಸುಶೀಲಾ ಅಯೋಮಯದಿಂದ ನೋಡುತ್ತಾಳೆ. ಆಕ್ಸಿಡೆಂಟ್ ಮಾಡಿದ್ದಕ್ಕೆ ನಮ್ಮ ಅತ್ತೆ ಮೇಲೆ ಕೇಸ್ ಹಾಕ್ತಾರೆ. ನಿನ್ನ ಗಂಡನ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತಾರೆ. ಅವರನ್ನ ನೋಡ್ಕೊಳ್ತಾ ನಿನ್ನ ಮಗನನ್ನ ಕರ್ಕೊಂಡು ಕೂಲಿ ಕೆಲ್ಸಕ್ಕೆ ಹೋಗ್ತೀಯಾ. ಅದೇ ರೋಡ್ ಮೇಲೆ ಬದುಕು ಆಗತ್ತೆ. ನಿನಗೆ ಕಷ್ಟ ಸುಶೀಲಾ. ಜೈಲ್ಗೆ ಹೋದ್ರು ನಮ್ಮ ಅತ್ತೆಗೆ ಬೇಲ್ ಬರುತ್ತೆ. ಲಕ್ಷ ರೂಪಾಯಲ್ಲೇ ಎಲ್ಲ ಆಗೋಗುತ್ತೆ. ಈಗ ನಿಮ್ಗೆ ಇಷ್ಟೆಲ್ಲ ಖರ್ಚು ಮಾಡಬೇಕಾದ ಅಗತ್ಯವಿಲ್ಲ, ನೀನೇ ಆಲೋಚಿಸು ಎಂದು ಹೇಳಿ Anamika ನಿಂತು ಹೋಗುತ್ತಾಳೆ. ಆದರೆ ಸುಶೀಲಳಿಗೆ ಏನು ಮಾಡಬೇಕು ಅರ್ಥವಾಗುವುದಿಲ್ಲ. ಎಲ್ಲ ಅಯೋಮಯವಾಗಿರುತ್ತೆ. ನೋಡು ಸುಶೀಲಾ, ನಾವು ಮಾನವತ್ವದಿಂದ ಆಲೋಚಿಸಿ ಈ ಕೆಲಸ ಮಾಡ್ತಾ ಇದೀವಿ. ಇಲ್ಲ ಅಂತ ಕೇಸ್ ಮಾಡಿದ್ರೆ ನಷ್ಟ ಆಗೋದು ನಿಮ್ಗೆ ಅಂತ ನೆನಪಿಟ್ಕೋ. ಅಮ್ಮನವ್ರೆ, ದೊಡ್ಡ ಮನ್ಸು ಮಾಡ್ಕೊಂಡಿದ್ದೀರಿ, ಅದೇ ಮನ್ಸಲ್ಲಿರಿ ತಾಯಿ. ಯಾರು ಏನ್ ಹೇಳಿದ್ರು ನಾನು ಕೇಳಲ್ಲ. ನನ್ನ ಗಂಡನನ್ನ ಬದುಕಿಸಿ ನನ್ನ ಮಗನನ್ನ ಓದಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಾನು ನಿಮ್ಮನ್ನ ನಂಬ್ತಾ ಇದ್ದೀನಿ ತಾಯಿ. ಸರಿ ಸುಶೀಲಾ, ಹೋಗಿ ನಿನ್ ಗಂಡನ ನೋಡ್ಕೋ ಎಂದು ಹೇಳುತ್ತಲೇ ಸುಶೀಲಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. 2 ದಿನ ಕಳೆಯುತ್ತದೆ. ಒಂದು ದಿನ ಸಾಯಂಕಾಲ ರಿಚ್ ಮನೆಯಲ್ಲಿ ತನ್ನ ರೂಮಿನಲ್ಲಿರುವ ಟೇಬಲ್ ಹತ್ರ ಕೂತ್ಕೊಂಡ ಅನಾಮಿಕಳ ಹತ್ರಕ್ಕೆ ಅತ್ತೆ ಶಾರದಾ ಕಾಫಿ ತಗೊಂಡು ಬರ್ತಾಳೆ. ಅಯ್ಯೋ ಅತ್ತೆ, ನೀವೇನಕ್ಕೆ ತಗೊಂಡ್ಬಂದ್ರಿ? ಸುಶೀಲಾ ಎಲ್ಲಿಗೋದ್ಲು? ಸುಶೀಲಾ ಹಾಸ್ಪಿಟಲ್ ಅಲ್ಲಿರುವ ತನ್ನ ಗಂಡನ ನೋಡೋದಕ್ ಹೋಗಿದ್ದಾಳೆ. ಸೊಸೆ, ಡಾಕ್ಟರ್ ನಾಳೆ ಅಲ್ವಾ ಬಾ ಅಂತ ಹೇಳಿದ್ದು? ಕರೆಕ್ಟೇ ಆದ್ರೂ ಗಂಡ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಅಲ್ಲಿ ನೋವು ತಿಂತಾ ಇದ್ರೆ ಯಾವ ಹೆಂಡತಿ ಮಾತ್ರ ಸುಮ್ನಿರ್ತಾಳೆ ಹೇಳು? ಇಲ್ಲದೇ ಇರ್ಬೋದು ಅತ್ತೆ, ಆದ್ರೆ ಅಲ್ಲಿಗೆ ಹೋದ್ರು ಅವಳ ಗಂಡ ಆಕಾಶ್ನನ್ನು ನೋಡೋದಕ್ ಬಿಡಲ್ವಲ್ಲ. ಇದೆಲ್ಲ ನಂಗೆ ಗೊತ್ತಿಲ್ಲ ಸೊಸೆ. ನನ್ ಹತ್ರ ಬಂದು ಅಮ್ಮನವ್ರೇ ಹಾಸ್ಪಿಟಲ್ ಅಲ್ಲಿರುವ ನನ್ ಗಂಡನ ಹತ್ರ ಹೋಗಿ ನೋಡ್ ಬರ್ತೀನಿ ಅಂತ ಹೇಳಿ ತನ್ನ ಮಗ ಹೇಮಂತ್ನ ಕರ್ಕೊಂಡು ಹೋದ್ಲು.
ಸರಿ ಬಿಡಿಯತ್ತೆ ಎಂದು ಹೇಳಿ Anamika ಕಾಫಿ ಕುಡಿಯುತ್ತಾ ಇರುತ್ತಾಳೆ. ನಾನು ಹೇಳಿದ ಮನೆ ಬಗ್ಗೆ ಏನ್ ಆಲೋಚಿಸಿದೆ ಸೊಸೆ? ಆಲೋಚಿಸ್ತಾ ಇದ್ದೀನಿ ಅತ್ತೆ, ಇನ್ನು ಏನು ಫೈನಲ್ ಆಗಿಲ್ಲ. ಹೇಗೆ ಬಂದಿದ್ದೀರಲ್ಲ, ಸ್ವಲ್ಪ ಹೊತ್ತು ಇರಿ, ನಾನು ಅಂದುಕೊಂಡ ಮಾಡೆಲ್ ಬಗ್ಗೆ ಮಾತಾಡ್ತೀನಿ. ಸರಿ ಸೊಸೆ, ಮೊದಲು ನೀನು ಕಾಫಿ ಕುಡಿ ಎಂದು ಹೇಳುತ್ತಲೇ Anamika ಕಾಫಿ ಕುಡಿಯುತ್ತಾ ಇರುತ್ತಾಳೆ. ಈಗ ಹೇಳು ಸೊಸೆ, ಬಡವರಿಗೆ ಕಡಿಮೆ ಬಜೆಟ್ ಅಲ್ಲಿ ಅಂದವಾದ ಮನೆ ಕಟ್ಸೋದಕ್ಕೆ ಪ್ಲಾನ್ ರೆಡಿ ಆಯ್ತಾ? ಪ್ಲಾನ್ ಅಂತ ಏನೂ ಇಲ್ಲ ಅತ್ತೆ, ಅವ್ರು ಹೇಗೋ ಬಡವರೇ ಅಲ್ವಾ, ಅವರಿಗೆ ಚಿಕ್ಕದಾದ ಮಣ್ಣಿನ ಮನೆ ಕಟ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನೀವೇನಂತೀರಾ? ಮಣ್ಣಿನ ಮನೆ ಬಹಳ ಇದೆ ಸೊಸೆ, ಮಣ್ಣಿನ ಮನೆ ಅಲ್ದೆ ಇನ್ನು ಏನಾದ್ರೂ ಆಲೋಚಿಸು. ಮಣ್ಣಿನ ಮನೆ ಬೇಡ ಅಂದ್ರೆ ಇನ್ನು ಮಾವಿನ ಸೊಪ್ಪಿನ ಜೊತೆ ಮನೆ ಕಟ್ಟೋಣ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಆಲೋಚನೆ ಮಾಡುತ್ತಾಳೆ. ಮಾವಿನೆಲೆಯ ಮನೆ ಹೊಸದಾಗಿ ಎನಿಸುತ್ತದೆ ಶಾರದಾಳಿಗೆ. ಹೌದು ಸೊಸೆ, ಮಾವಿನೆಲೆ ಮನೆ ಹೊಸದಾಗಿದೆ, ಬಲೆಯಾಗಿರುತ್ತೆ. ಹೇಗೆ ಅಂತ ಪ್ಲಾನ್ ಮಾಡಿ ಸುಶೀಲಾ ಅವರಿಗೆ ಮೊದಲು ಒಂದು ಮನೆ ಕಟ್ಕೊಡು ಸೊಸೆ, ಅದು ಚೆನ್ನಾಗಿದ್ರೆ ವೈರಲ್ ಮಾಡೋಣ. ಅದರಿಂದ ಬರುವ ಸಂಪಾದನೆಯಿಂದ ಸುಶೀಲಾ ತನ್ನ ಕುಟುಂಬವನ್ನ ಪೋಷಿಸ್ಕೊತಾಳೆ. ರಿಯಲ್ ಎಸ್ಟೇಟ್ ಅಲ್ಲಿ ಕೂಡ ನಮಗಂತ ಒಂದು ಹೆಸರಿರುತ್ತಲ್ಲ. ಆಯ್ತು ಅತ್ತೆ, ನಾನು ಅದೇ ಕೆಲ್ಸದ ಮೇಲೆ ಇರ್ತೀನಿ. ನೀವು ಸುಶೀಲಾಳ ಮೇಲೆ ಒಂದು ಕಣ್ಣಿಟ್ಟಿರಿ. ಎಂತಹ ಪರಿಸ್ಥಿತಿಯಲ್ಲೂ ಅವಳು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು, ನಮ್ಮ ಮೇಲೆ ಆಕ್ಸಿಡೆಂಟ್ ಕೇಸು ಹಾಕಬಾರ್ದು. ಅವಳಿಗೆ ನಾವು ಕೊಡಿಸುವ ನ್ಯಾಯ ಸಿಕ್ಕಿದರೆ ನಾನು ಎಂತಹ ಕೇಸು ಹಾಕಲ್ಲ ಅಂತ ಹೇಳಿದ್ಲಲ್ಲ ಸೊಸೆ. ಅವ್ರ ಮಾತನ್ನ ನಂಬಹುದಾತೆ? ಅವರು ಬಹಳ ಬಡವರಮ್ಮ, ಬಡವರು ಪ್ರಾಮಾಣಿಕವಾಗಿರ್ತಾರೆ. ಸರಿಯತ್ತೆ, ಸುಶೀಲಂಗೆ ಕಡಿಮೆ ಬಜೆಟ್ ಅಲ್ಲಿ ಅಂದವಾದ ಅನುಕೂಲವಾದ ಮಾವಿನೆಲೆ ಮನೆಯ ಬಗ್ಗೆ ಆಲೋಚನೆ ಮಾಡ್ತೀನಿ. ಬೇಕು ಅಂದ್ರೆ ಇನ್ನೊಂದು ಕಾಫಿ ತಗೊಂಬ ಅಂದ್ರೆ ತರ್ತೀನಿ ಸೊಸೆಯೇ. ಈಗ್ಲೇ ಬೇಡ ಅತ್ತೆ, ನನಗೆ ಕುಡಿಬೇಕು ಅನ್ಸಿದ್ರೆ ನಿಮ್ಮನ್ನ ನಾನೇ ಕರಿತೀನಿ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಸ್ಪಿಟಲ್ ಬೆಡ್ ಮೇಲೆ ಪಟ್ಟಿಗಳಿಂದ ಮಲ್ಕೊಂಡಿರ್ತಾನೆ ಆಕಾಶ್. ನಾನ್ ಚೆನ್ನಾಗಿದ್ದೀನಿ ಸುಶೀಲಾ, ನಮಗೆ ಆಕ್ಸಿಡೆಂಟ್ ಮಾಡಿದವರು ಸಿಕ್ಕಿದ್ರಾ? ಸಿಕ್ಕಿದ್ರು ರೀ. ಶಾರದಮ್ಮನವರು ಗುದ್ದಿದ್ರೆ ಅವರು ಸೊಸೆ Anamika ಅಮ್ಮನವರು ಮಾತನಾಡಿದ್ರು. ಎಷ್ಟು ಖರ್ಚಾದ್ರೂ ಹಾಕೊಂಡು ನಾನು ಸರಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮಗೆ ಮನೆ ಕಟ್ಸಿ ನಮ್ಮ ಮಗನ್ ಕೂಡ ಓದಿಸ್ತೀನಿ ಅಂದಿದ್ದಾರೆ. ದೊಡ್ಡ ಮನಸ್ಸಿರುವ ದೇವತೆ. ಆ ಮಾತ್ರಕ್ಕೆ ದೇವತೆ ಅಂತ ಅನ್ಬೇಡ ಸುಶೀಲಾ. ಅವರು ನಮ್ಗಾಗಿ ಮಾಡ್ತಾ ಇಲ್ಲ, ಅವರು ಒಳ್ಳೇದಕ್ಕಾಗಿ ಮಾಡ್ತಾ ಇದ್ದಾರೆ. ಆಕ್ಸಿಡೆಂಟ್ ಕೇಸಿಂದ ಹೊರಗೆ ಬರೋದಕ್ಕೆ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡಿದ್ರು, ಹೇಗೆ ಮಾಡಿದ್ರು, ನೀನು ಚೆನ್ನಾಗಾಗೋದೇ ನನಗ್ ಬೇಕು. ನಾವಿರೋದಕ್ಕೆ ಮನೆ ಬೇಕು, ನನ್ನ ಮಗನ ಭವಿಷ್ಯತ್ತು ಬೇಕು. ಇದಕ್ಕಿಂತನೂ ಹೆಚ್ಚಿನ ಎರಡು ದುಡ್ಡು ಕೊಡ್ಸೋದಕ್ಕೆ ಹೊರಗಡೆ ಇಂದ್ರಾಣಿ ಅಂತ ಒಬ್ಬ ಹೆಂಗಸಿದ್ದಾಳೆ ಸುಶೀಲಾ. ಹೋಗಿ ಅವಳನ್ನ ಭೇಟಿಯಾಗು, ಅವಳು ಹೇಳಿದಾಗೆ ಕೇಳು, ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ, ಲಾಭ ಕೂಡ ಇರುತ್ತೆ.
ಯಾರು ಇಂದ್ರಾಣಿ? ಆಕೆ ಅಲ್ವಲ್ಲ ನಮ್ಗೆ ಆಕ್ಸಿಡೆಂಟ್ ಮಾಡಿಸಿದ್ದು? ಈಗ ನಮ್ಮ ಒಳಿತು ಕೆಡುಕನ್ನ ನೋಡ್ತಾ ಇರೋದು, ನಮ್ಮ ಭವಿಷ್ಯತ್ತಿನ ಬಗ್ಗೆ ಆಲೋಚನೆ ಮಾಡ್ತಾ ಇರೋದು ಆಕೆ ಅಲ್ವಲ್ಲ? ನಿನ್ನೇನು ಮಾತಾಡ್ಬೇಡ ಸುಶೀಲಾ, ನೀನು ಕೂಡ ವಿಷಯ ಅರ್ಥವಾಗುತ್ತಲ್ಲ ಎಂದು ಆಕಾಶ್ ಅನ್ನುತ್ತಿರುವ ಹಾಗೆ ಇಂದ್ರಾಣಿ ತನ್ನ PA ಸುಧಾಕರ್ನ ಜೊತೆ ಸೇರಿ ಒಳಗಡೆ ಬರುತ್ತಾಳೆ. ಸುಶೀಲಾ ಇಂದ್ರಾಣಿಯನ್ನು ನೋಡುತ್ತಾಳೆ. ಹಲೋ ಸುಶೀಲಾ, ನಿನ್ ಗಂಡ ಬುದ್ಧಿವಂತ ಆಗಿದ್ದರಿಂದ ದುಡ್ಡನ್ನ ನಂಬ್ಕೊಂಡಿದ್ದಾನೆ. ನೀನು ಕೂಡ ನಂಬ್ಕೊಂಡು ನಾವು ಹೇಳಿದಾಗೆ ಮಾಡಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ ಎಂದು ಇಂದ್ರಾಣಿ ಅನ್ನುತ್ತಿರುವಾಗ ರಿಚ್ Anamika ಅಲ್ಲಿಗೆ ಬರುತ್ತಾಳೆ. ಆ ರೂಮಿನ ಡೋರ್ ಹತ್ರ ನಿಂತ್ಕೋತಾಳೆ. ಒಳಗಡೆ ಅವರು ಮಾತನಾಡಿಕೊಳ್ಳುತ್ತಿರುವ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾಳೆ. ಸುಶೀಲಾ ನಮಸ್ಕರಿಸುತ್ತಾ, ಅಮ್ಮನವರೇ, ನಮಗೆ ಅತ್ಯಾಸ ಇಲ್ಲ. Anamika ಅಮ್ಮನವರು ಮಾತು ಕೊಟ್ಟಿದ್ದಾರೆ, ನಾವು ಆಕೆ ಹೇಳಿದಾಗೆ ಕೇಳ್ತೀವಿ, ಇನ್ನು ನೀವು ಹೋಗಿ. ಅದಲ್ಲ ಸುಶೀಲಾ, ನಾನ್ ಹೇಳಿದ್ದನ್ನ ಕೇಳು. ಅವ್ರು ಕೊಟ್ಟ ದುಡ್ಡನ್ನು ತಗೋ, ಮನೆನೂ ತಗೋ, ನಾನು ಕೊಟ್ಟ ದುಡ್ಡನ್ನು ತಗೋ. ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ ಗಂಡನನ್ನ ಆಕ್ಸಿಡೆಂಟ್ ಮಾಡಿ ಸಾಯಿಸ್ಬೇಕು ಅಂತ ಮಾಡಿದಾಳೆ ಅಂತ ಕೇಸ್ ಹಾಕು. ಪೊಲೀಸ್ ಸ್ಟೇಷನ್ ಅಲ್ಲಿ ನಂಗೆ ತುಂಬಾ ತಿಳಿದ CA ಇದ್ದಾನೆ, ಎಲ್ಲ ಅವನೇ ನೋಡ್ಕೋತಾನೆ. ಅದಕ್ಕೆ ನಿಮ್ಗೆ ಬರುವ ಲಾಭ ಏನು? ಈ ಅತ್ತೆ ಸೊಸೆಯರ ಮೇಲೆ ಕೇಸ್ ಹಾಕಿದ್ರೆ ಅವ್ರನ್ನ ಜೈಲ್ಗೆ ಕಳಿಸ್ತಾರೆ, ನ್ಯೂಸ್ ಬರುತ್ತೆ, ಎಲ್ಲಿ ನೋಡಿದ್ರು ಅವ್ರ ಬಗ್ಗೆನೇ ಮಾತನಾಡಿಕೊಳ್ತಾ ಇರ್ತಾರೆ. ಆದ್ರಿಂದ ರಿಯಲ್ ಎಸ್ಟೇಟ್ ಅಲ್ಲಿ ಅವರ ಡಿಮ್ಯಾಂಡ್ ಇಳಿದೋಗುತ್ತೆ, ನನ್ನ ಡಿಮ್ಯಾಂಡ್ ಏರುತ್ತೆ, ನಂಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಕ್ಷಮಿಸಿ ಅಮ್ಮನವ್ರೆ, ನೀನ್ ಹೇಳಿದ ಹಾಗೆ ಮಾಡೋದಕ್ಕೆ ನಾನು ಸಿದ್ಧವಾಗಿಲ್ಲ. Anamika ಅಮ್ಮನವರ ಮಾತನ್ನ ಕೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಹೋಗ್ಬನ್ನಿ ಎಂದು ಹೇಳುತ್ತಲೇ ಇಂದ್ರಾಣಿ ಗನ್ ತೆಗೆಯುತ್ತಾಳೆ. ಅದನ್ನ ನೋಡಿ ಸುಶೀಲಾ ಆಕಾಶ್ ಭಯಪಟ್ಟು ಹೋಗುತ್ತಾರೆ. ನೀವು ಬೆದರಿಸಿದ್ರು ಕೇಳಲ್ಲಮ್ಮ, ನೀವು ಹೀಗೆ ನನ್ನನ್ನ ಬೆದರಿಸ್ತಾ ಇರೋದು ಈ ರೂಮಿನಲ್ಲಿರುವ ಕ್ಯಾಮ್ರಾದಲ್ಲಿ ಬಿದ್ದೋಗುತ್ತೆ ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇಂದ್ರಾಣಿ ಕೂಡ ಆ ರೂಮಿನಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಸುಶೀಲಾಳ ಕುಟುಂಬಕ್ಕಾಗಿ ಮಾವಿನೆಲೆಯ ಮನೆಯನ್ನು ಕಟ್ಟಿಸುತ್ತಾಳೆ. ತನ್ನ ಮಗ ಹೇಮಂತನ ಜೊತೆ ಸೇರಿ ಆ ಮಾವಿನೆಲೆಯ ಮನೆಯನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಹೇಗಿದೆ ಸುಶೀಲಾ? ಚೆನ್ನಾಗಿದೆ ಅಮ್ಮನವರೇ. ಈಗ ನಾನು ಈ ಮನೇನ ಫೋಟೋ ತೆಗೆದು ವಿಡಿಯೋ ಮಾಡಿ ನೆಟ್ಟಲ್ಲಿ ಹಾಕ್ತೀನಿ. ನೋಡೋದಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ, ಫೋಟೋ ತಕೋಬೇಕು ಅಂತ ಕೂಡ ಅನ್ಕೋತಾರೆ. ನೋಡೋದಕ್ಕೆ ಟಿಕೆಟ್ ಇಡು, ಫೋಟೋ ತಕೊಳ್ಳೋದಕ್ಕೆ ಕೂಡ ಟಿಕೆಟ್ ಇಡು. ಆ ದುಡ್ಡನ್ನ ಮನೆ ಖರ್ಚಿಗಾಗಿ ಉಪಯೋಗಿಸ್ಕೋ. ಹಾಗೆ ಅಮ್ಮನವರೇ, ನೀವು ಕೊಟ್ಟ ಮನೆ ತುಂಬಾ ಚೆನ್ನಾಗಿದೆ, ನಿಮ್ಮ ಆಲೋಚನೆ ಕೂಡ ಚೆನ್ನಾಗಿದೆ ಅಮ್ಮ ಎಂದು ಹೇಳಿ ಸುಶೀಲಾ ಅವರು ಆ ಮಾವಿನೆಲೆಯ ಮನೆಯೊಳಗೆ ಹೋಗುತ್ತಾರೆ. Anamika ಫೋಟೋಗಳು ವಿಡಿಯೋಗಳು ತೆಗೆಯುತ್ತಾಳೆ. ಇನ್ನು ಆ ವಿಡಿಯೋವನ್ನು ನೆಟ್ಟಲ್ಲಿ ಹಾಕುತ್ತಾಳೆ. ಮಾವಿನೆಲೆಯ ಮನೆ ಅಂತ ಅದು ಬಹಳ ವೈರಲ್ ಆಗಿ ಹೋಗುತ್ತೆ. ಮಾವಿನೆಲೆಯ ಮನೆಯನ್ನು ನೋಡೋದಕ್ಕೆ ಬಹಳ ಜನ ಅಲ್ಲಿಗೆ ಬರ್ತಾ ಇರ್ತಾರೆ. ಸುಶೀಲಾ ಟಿಕೆಟ್ ಸಿಸ್ಟಮ್ ಇಡುತ್ತಾಳೆ. ನೋಡುವವರು ಫೋಟೋ ತೆಗೆಯುವವರು ಟಿಕೆಟ್ ಕೊಂಡ್ಕೊಳ್ತಾ ಇರ್ತಾರೆ, ಫೋಟೋಗಳು ತಕೋತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾವಿನ ಎಲೆಯಿಂದ ಕಟ್ಟಿದ ಮನೆಗೆ ಒಳ್ಳೆ ಹೆಸರು ಬಂದಿದ್ದರಿಂದ ನೋಡುವವರ ಸಂಖ್ಯೆ ಹೆಚ್ಚಾಗುತ್ತದೆ.
ಸೋಷಿಯಲ್ ಮೀಡಿಯಾದಿಂದ ಬರ್ತಾ ಇರುವ ಕ್ರೇಜ್ಗೆ ಸುಶೀಲಳಿಗೆ ಸಂಪಾದನೆ ಹೆಚ್ಚಾಗುತ್ತದೆ. ಸುಶೀಲಾ ಹೀಗೆ ಆ ಮಾವಿನೆಲೆಯ ಮನೆಯಿಂದ ಬಂದ ದುಡ್ಡಿನಿಂದ ಗಂಡನನ್ನು ನೋಡಿಕೊಳ್ಳುತ್ತಾ ಮಗನನ್ನು ಓದಿಸಿಕೊಳ್ಳುತ್ತಾ ಇರ್ತಾಳೆ. ಹಾಗೆ ಮಾವಿನೆಲೆಯಿಂದ ಕಟ್ಟಿದ ಮನೆಗೆ ಒಳ್ಳೆ ಹೆಸರು ಬಂದಿದ್ದರಿಂದ ರಿಯಲ್ ಎಸ್ಟೇಟ್ ನಲ್ಲಿ ಇರುವ ಅನಾಮಿಕಳಿಗೆ ಕೂಡ ಒಳ್ಳೆ ಹೆಸರು ಬರುತ್ತೆ. ಬಹಳ ಜನ ತಮಗೆ ಕೂಡ ಆ ಮಾವಿನೆಲೆಯ ಮನೆ ಬೇಕು ಅಂತ ಕೇಳುತ್ತಾ ಇರುತ್ತಾರೆ. ಅಂತಹ ಅವಕಾಶಗಳಿಗಾಗಿ ಎದುರು ನೋಡುತ್ತಾ ಇರುವ ಅತ್ತೆ ಸೊಸೆಯರಿಬ್ಬರು ಬಹಳ ಫೇಮಸ್ ಆಗುತ್ತಾರೆ. ಕಸ್ಟಮರ್ಸ್ ಕೇಳಿದ ವಿಧದಿಂದ, ಅವರಿಗೆ ಹಿಡಿಸಿದ ವಿಧದಿಂದ ಮಾವಿನೆಲೆಯಿಂದ ಮನೆ ಕಟ್ಟಿಸಿ ಅತ್ತೆ ಸೊಸೆಯರು ಬಹಳ ಹೆಸರು ತಂದುಕೊಳ್ಳುತ್ತಾರೆ. ಈ ವಿಧದಿಂದ ಅಂದುಕೊಳ್ಳದೆ ನಡೆದ ಒಂದು ಪ್ರಮಾದದಿಂದ ಒಂದು ಕುಟುಂಬವನ್ನು ಚೆನ್ನಾಗಿ ಮಾಡುವುದಕ್ಕಾಗಿ Anamika ಬಹಳ ಬುದ್ಧಿವಂತಿಕೆಯಿಂದ ಮಾಡಿದ ಆಲೋಚನೆ ಅವರಿಗೆ ಕೂಡ ಬಹಳ ಲಾಭವನ್ನು ತಂದುಕೊಡುತ್ತದೆ. ಅವರು ಮಾಡುತ್ತಿರುವಂತಹ ರಿಯಲ್ ಎಸ್ಟೇಟ್ ವ್ಯಾಪಾರಕ್ಕೆ ಅದು ಒಳ್ಳೆಯ ಆಧಾರವನ್ನು ಕೊಡುತ್ತದೆ. ಇದು ಇಂದಿನ ಕತೆ, ಸೊಸೆಯ ಮಾವಿನೆಲೆಯ ಮನೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ನೀರಿನ ಕಷ್ಟನಿಂದ ಒದ್ದಾಡುತ್ತಿರುವ ಸಿಟಿಯಲ್ಲಿಯೇ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಶಾರದಳ ಕುಟುಂಬವಿರುತ್ತದೆ. ಸೊಸೆ Anamika 2 ವಾಟರ್ ಕ್ಯಾನ್ಗಳನ್ನು ಹಿಡಿದುಕೊಂಡು ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಅತ್ತೆ ಶಾರದಾ ಕಾಣಿಸುವುದಿಲ್ಲ. ಇದೇನಿದು, ಇದುವರೆಗೂ ಅತ್ತೆ ಸೋಫಾದಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ಇದ್ಲಲ್ಲ, ನಾನ್ ಹೀಗೆ ಹೋಗಿ ಹಾಗೆ ವಾಟರ್ can ತಗೊಂಡ್ ಬರೋ ಹೊತ್ತಿಗೆ ಎಲ್ಲಿಗೆ ಹೋದ್ಲಪ್ಪ ಎಂದು ಅಂದುಕೊಂಡು ಶಾರದಳ ಬೆಡ್ರೂಮ್ ಕಡೆಗೆ ನೋಡುತ್ತಾಳೆ. ಬೆಡ್ ಮೇಲೆ ಮಲ್ಕೊಂಡು ಬೆಡ್ಶೀಟ್ ಹೊದ್ಕೊಂಡು ಅತ್ತೆ ಶಾರದಾ ಕಾಣಿಸುತ್ತಾಳೆ. ನಾನು ವಾಟರ್ಗಾಗಿ ಹೋಗ್ತಾ ಇದ್ದೀನಲ್ವಾ, ಜೊತೆಗೆ ಕರ್ಕೊಂಡು ಹೋಗ್ತೀನೇನೋ ಅಂತ ಗ್ರಹಿಸಿ ಹೊಟ್ಟೆ ನೋವಿನ ನಾಟಕ ಶುರು ಮಾಡ್ತಾ ಇದ್ದಾಳೆ ಅನ್ನೋ ಮಾತು ಎಂದು ಅಂದುಕೊಂಡು ವಾಟರ್ can ಹಿಡಿದುಕೊಂಡು ಬೆಡ್ರೂಮ್ ಅಲ್ಲಿರುವ ಶಾರದಳ ಹತ್ತಿರಕ್ಕೆ ಬರ್ತಾಳೆ Anamika. ಏನಾಯ್ತು ಅತ್ತೆ ಎಂದು ಏನೂ ತಿಳಿಯದ ಹಾಗೆ ಅಮಾಯಕವಾಗಿ ಕೇಳುತ್ತಾಳೆ. ಶಾರದ ಮಾತ್ರ ನೋವಿನ ಮುಖವಿಟ್ಟು, ಅದೇನೋ ಸೊಸೆ, ಒಂದು 10 ನಿಮಿಷದ ಕೆಳಗೆ ಹೊಟ್ಟೆ ನೋವು ಶುರುವಾಯ್ತು, ಎಲ್ಲಿಯೂ ಕದಲಾರ್ದೆ ಹೋಗ್ತಾ ಇದ್ದೇನೆ, ಮಹಾ ನೋವಾಗ್ತಾ ಇದೆ. ಅಯ್ಯೋ ಹೌದಾ ಅತ್ತೆ, ಮಹಾ ನೋವಾಗ್ತಾರೋ ನಿಮ್ಮ ಹೊಟ್ಟೆ ನೋವಿಗೆ ಮಹಾ ಮಾತ್ರೆ ಕೊಡ್ತೀನಿ ಬನ್ನಿ. ಬೇಡ ಕಣೆ ಸೊಸೆ, ನನಗೆ ತಿಳಿದ ಚಿಟ್ಕ ಒಂದಿದೆಯಲ್ಲ ಅದನ್ನು ಉಪಯೋಗಿಸ್ತೀನಿ. ಅಯ್ಯೋ ಅತ್ತೆ, ನಿಮ್ಗೆ ತಿಳಿದ ಚಿಟ್ಕ ಸರಿಯಾಗಿ ಕೆಲಸ ಮಾಡೋದಿಲ್ಲ. ತಕ್ಷಣ ಕೆಲಸ ಮಾಡಲ್ಲ ಕಣೆ ಸೊಸೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 10 ನಿಮಿಷದ ಟೈಮ್ ಸರಿ ಹೋಗುತ್ತಾ ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಅಯೋಮಯದಿಂದ ಮುಖವಿಟ್ಟು ತನ್ನಲ್ಲಿ ತಾನು, ಇದೇನಿದು ಸೊಸೆ ಹೀಗೆ ಚುಚ್ಚಿ ಚುಚ್ಚಿ ಕೇಳ್ತಾ ಇದ್ದಾಳೆ, ಎಲ್ಲ ಬಿಟ್ಟು ಅನುಮಾನ ಬಂತ ಏನೋ, ಅಮ್ಮೋ ಹೊಟ್ಟೆ ನೋವಿನ ಡೋಸು ಹೆಚ್ಚಿಸ್ಬೇಕು, ಇಲ್ಲಾಂದ್ರೆ ಈಗ ಸೊಸೆ ಜೊತೆ ನೀರಿಗೆ ಹೋಗ್ಬೇಕು, ನನ್ನಿಂದಾಗಲ್ಲ ಎಂದು ಅಂದುಕೊಂಡು ಬಹಳ ನೋವು ಬರುತ್ತಿರುವ ಹಾಗೆ, ಅಬ್ಬಾ ಸೊಸೆ ನೋವು ಹೆಚ್ಚಾಗ್ತಾ ಇದೆ ಕಣೆ, ಮೊದಲು ನೀನ್ ಹೋಗಿ ನೀರ್ ತಗೊಂಬಾ, ನಾನು ಒಂದ್ ಅರ್ಧ ಗಂಟೆ ಮಲ್ಕೋತೀನಿ. ಅಬ್ಬಾ ಅಯ್ಯೋ, ಇದೇನ್ ಹೊಟ್ಟೆ ನೋವು ಎಂದು ಮತ್ತಷ್ಟು ದುಃಖ ಪಡುತ್ತಾ ಇರುತ್ತಾಳೆ. ಅದನ್ನು ನೋಡಿದ Anamika, ಅತ್ತೆ ನೀವು ಮಹಾನಟಿ ಆದ್ರೆ ನಾನು ಸಹಜ ನಟಿ, ನನ್ನ ನಟನೆ ಬೇಗದಲ್ಲೇ ತೋರಿಸ್ತೀನಿ ಎಂದು ಅಲ್ಲಿಂದ ವಾಟರ್ can ಹಿಡಿದುಕೊಂಡು ಗಂಡ ರಮೇಶನ ಹತ್ರಕ್ಕೆ ಬರ್ತಾಳೆ. ತಕ್ಷಣ ರಮೇಶ್ ಫೋನ್ ಕಿವಿ ಹತ್ರ ಇಟ್ಕೊಂಡು, ಹಾ ಹಾ ಹೌದಲ್ವಾ ವೆಂಕಟ್, ನಾನು ಮೊದಲೇ ವಿಷಯ ಮರ್ತೋದೆ, ಸರಿ ಸರಿ ಈಗಲೇ ನಿಂಗೆ ಮೇಲ್ ಮಾಡ್ತೀನಿ, ನೀನು ಆನ್ಲೈನ್ ನಲ್ಲಿ ಬಾ, ನಾನು ಈಗಲೇ ಚೆಕ್ ಮಾಡ್ತೀನಿ ಎಂದು ಹೇಳಿ ತನ್ನ ಹತ್ತಿರಕ್ಕೆ ಬಂದ ಅನಾಮಿಕಳ ಕಡೆ ನೋಡಿ, ಅನು ನೀನ್ ಯಾವಾಗ ಬಂದೆ? ವಾಟರ್ can ಹಿಡ್ಕೊಂಡಿದ್ಯಾ? ವಾಟರ್ಗಾಗಿ ಹೋಗ್ತಾ ಇದೀಯಾ? ಹೋಗು ಹೋಗು, ನಾನು ಬರ್ತೀನಿ ಅಂದ್ಕೊಂಡೆ ಹೊರತು ಎಲ್ ನೋಡು ಈಗಲೇ ಆಫೀಸ್ ಫ್ರೆಂಡು ವೆಂಕಟ್ ಫೋನ್ ಮಾಡ್ದ, ನಾನು ಅರ್ಜೆಂಟಾಗಿ ಒಂದು ಮೇಲ್ ಕಳಿಸ್ಬೇಕು, ಸರಿನಾ, ಸಾರಿ ಎಂದು ಹೇಳಿ ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ಕೂತ್ಕೋತಾನೆ ರಮೇಶ್. ಈ ದಿನ ಸಂಡೇ ಅಲ್ವಾ, ಈ ದಿನ ಕೂಡ ವರ್ಕ್ ಏನ್ ರಾಮ್, ಮನೆಯಲ್ಲಿ ನೀರಿಲ್ಲ, ಮೊದಲೇ ಸಮ್ಮರ್, ಎಲ್ಲೋ ಕಿಲೋಮೀಟರ್ ದೂರದಲ್ಲಿರುವ ವಾಟರ್ ಟ್ಯಾಂಕಿಂದ ನೀರ್ ತಗೊಂಡ್ ಬರ್ಬೇಕು ಅಂದ್ರೆ ನನಗೆಷ್ಟು ಕಷ್ಟವಾಗಿರುತ್ತೋ ಆಲೋಚಿಸಿ. ಅನು, ನಿನ್ ಜೊತೆ ವಾಟರ್ಗಾಗಿ ಬರ್ಬೇಕು ಅಂತ ನಂಗೂ ಇದೆ, ಆದ್ರೆ ಏನ್ ಮಾಡ್ಲಿ ಹೇಳು, ಆಫೀಸ್ ವರ್ಕ್ ಮಾಡ್ದೇ ಇದ್ರೆ ನಮಗೆ ಸ್ಯಾಲ್ರಿ ಬರಲ್ಲ, ಆ ವಿಷಯ ನಿಂಗ್ ಗೊತ್ತಲ್ವಾ, ಪ್ಲೀಸ್ ಅನು ನೀನೇ ಹೋಗಿ ತಗೊಂಬಾ ಎಂದು ರಮೇಶ್ ರಿಕ್ವೆಸ್ಟ್ ಮಾಡುತ್ತಾನೆ. ಇನ್ನು Anamika ಏನೂ ಮಾತನಾಡದೆ ಆ ರೂಮಿನಿಂದ ಹಾಲ್ಗೆ ಬರ್ತಾಳೆ. ಆಗಲೇ ಹೊರಗಿನಿಂದ ಮನೆಗೆ ಬಂದ ಪ್ರಸಾದ್ ವಾಟರ್ ಕ್ಯಾನ್ಗಳು ಹಿಡಿದುಕೊಂಡ ಸೊಸೆ ಅನಾಮಿಕಳನ್ನು ನೋಡ್ತಾನೆ. ಸೊಸೆ, ಅಷ್ಟು ದೂರ ನೀನೊಬ್ಳೆ ಹೋಗ್ತೀಯಾ? ನಿಮ್ಮ ಅತ್ತೆನ ಕರ್ಕೊಂಡು ಹೋಗು. ಅತ್ತೆಗೆ ಹೊಟ್ಟೆ ನೋವು ಬರುತ್ತಂತೆ ಮಾವಯ್ಯ, ನಾನು ಬರಲಾರೆ ಸೊಸೆ, ನೀನೇ ಹೋಗಿ ನೀರ್ ತಗೊಂಬಾ ಅಂತಂದ್ರು. ಅದು ಮಾಯವಾದ ಹೊಟ್ಟೆ ನೋವು ಸೊಸೆ, ಆದ್ರೂ ಮಗ ರಮೇಶ್ ಮನೇಲೇ ಇದ್ದಾನಲ್ಲ, ಅವನ್ ಕರ್ಕೊಂಡು ಹೋಗಮ್ಮ. ಈಗ್ಲೇ ಅವರಿಗೆ ಆಫೀಸಿಂದ ಮೇಲ್ ಬಂತಂತೆ ಮಾವಯ್ಯ. ಸರಿ ಬಿಡು, ಬಾರಮ್ಮ ಸೊಸೆ, ನಾನ್ ಬರ್ತೀನಿ ಬಿಡು. ನೀನು ಹಿಡಿದುಕೊಂಡ ವಾಟರ್ can ಅನ್ನ ಸ್ಕೂಟಿ ಮೇಲೆ ಇಟ್ಕೊಂಡ್ ಬರುವಂತೆ, ನಾನೊಂದು ವಾಟರ್ can ಎತ್ಕೊಂಡ್ ಬರ್ತೀನಿ, ಎಷ್ಟೋ ಸ್ವಲ್ಪ ಸಹಾಯ ಮಾಡ್ತೀನಲ್ಲ, ಬಾರಮ್ಮ ಸೊಸೆ. ನೀವು ಬೇಡ ಬಿಡಿ ಮಾವಯ್ಯ, ನಾನು ಹೋಗಿ ನೀರ್ ತಗೊಂಬರ್ತೀನಿ, ನೀವು ಹೊರಗಿಂದ ಈಗ್ಲೇ ಬಂದ್ರಲ್ಲ, ರೆಸ್ಟ್ ತಗೊಳ್ಳಿ, ನಾನು ಹೋಗಿ ತಗೊಂಬರ್ತೀನಿ. ಸರಿಯಮ್ಮ ಸೊಸೆ, ನೀನಾದ್ರೆ ಜಾಗೃತಿಯಾಗಿ ಹೋಗಿ ಬಾ ಎಂದು ಹೇಳುತ್ತಲೇ Anamika ವಾಟರ್ can ನ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ಸ್ಕೂಟಿ ತೆಗೆದುಕೊಂಡು Anamika ಹೋಗುತ್ತಾಳೆ. ಇನ್ನು ಹಾಲ್ನಲ್ಲಿರುವ ಪ್ರಸಾದ್ ಬೆಡ್ರೂಮ್ ಅಲ್ಲಿ ಮಲ್ಕೊಂಡ ಶಾರದಳಿಗೆ ಕೇಳಿಸುವ ಹಾಗೆ ಗಟ್ಟಿಯಾಗಿ, ಏನೇ ಶಾರದಾ, ನಿನ್ ಸೊಸೆ Anamika ಕುಡಿಯೋ ನೀರಿಗಾಗಿ ಹೋಗಿದ್ದಾಳೆ, ಇನ್ನು ನಿನ್ನ ಮಾಯವಾದ ಹೊಟ್ಟೆ ನೋವು ಪಕ್ಕದಲ್ಲಿಟ್ಟು ಹಾಲ್ಗೆ ಬಂದ್ಬಿಡು ಎಂದು ಗಟ್ಟಿಯಾಗಿ ಅನ್ನುತ್ತಾನೆ ಪ್ರಸಾದ್. ಇನ್ನು ಆ ಮಾತನ್ನು ಕೇಳಿ ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ತಕ್ಷಣ ಹಾಲ್ಗೆ ಬಂದು ಗಂಡ ಪ್ರಸಾದನ ಪಕ್ಕದಲ್ಲಿ ಕೂತ್ಕೋತಾಳೆ. ಪಾಪ, ಈ ಸಮರಲ್ಲಿ ಸೊಸೆಗೆ ಎಷ್ಟು ನೀರಿನ ಕಷ್ಟ ಬಂತೋ. ಈಗ ಹೀಗೆ ಪಾಪ ಅನ್ನದೆ ಆಗ ಹಾಗೆ ಸೊಸೆ ಜೊತೆ ವಾಟರ್ಗಾಗಿ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲ ಶಾರದಾ. ಚೆನ್ನಾಗೇ ಇರುತ್ತೆ ಹೊರತು ನಿಮ್ಮ ಸೊಸೆಗೆ ಕಟಿಂಗ್ ಹೆಚ್ಚಲ್ವಾ, ಅದಕ್ಕೆ ನಾನು ಸೊಸೆ ಜೊತೆ ಹೋಗಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ತನ್ನ ಬೆಡ್ರೂಮ್ ಒಳಗಿಂದ ರಮೇಶ್ ಬರುತ್ತಾನೆ. ಸೋಫಾದಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಾ ಇರ್ತಾನೆ.
ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬೆಳಗಿನ ಹೊತ್ತು ಶಾರದಾ ಅರ್ಜೆಂಟ್ ಆಗಿ ಬಾತ್ರೂಮ್ಗೆ ಹೋಗಬೇಕಾದ ಪರಿಸ್ಥಿತಿ. ಗಬಗಬ ಬಾತ್ರೂಮ್ ಒಳಗೆ ಹೋಗ್ತಾಳೆ. ಟ್ಯಾಪ್ ಓಪನ್ ಮಾಡ್ತಾಳೆ. No water. ಗಾಬರಿಯಾಗುತ್ತಾ ಬಾತ್ರೂಮ್ ಇಂದ ಹೊರಗೆ ಬರ್ತಾಳೆ. ಸೊಸೆ ಎಲ್ಲಿದ್ಯೇ ಎಂದು ಗಾಬರಿಯಾಗುತ್ತಾ ಅನಾಮಿಕಳನ್ನು ಕರಿತಾ ಇರ್ತಾಳೆ. ಅತ್ತೆ ಶಾರದಳ ಆತುರವನ್ನು ಅರ್ಥ ಮಾಡ್ಕೊಂಡ Anamika ನಿಧಾನವಾಗಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತತ್ತೆ, ಅಷ್ಟು ಗಾಬರಿಯಿಂದ ಕರಿತಾ ಇದ್ದೀರಾ? ಹೊಟ್ಟೆ ಎಲ್ಲ ಗಜಿಬಿಜಿ ಅಂತ ಇದೆ ಕಣೆ, ಬಾತ್ರೂಮ್ಗೆ ಹೋಗೋಣ ಅಂದ್ರೆ ನೀರ್ ಬರ್ತಾ ಇಲ್ಲ ಸೊಸೆ. ಬರಲ್ವಲ್ಲ ಅತ್ತೆ, ಮೊದಲೇ ನಮಗೆ ನೀರಿನ ಕೊರತೆ ಇದೆ ಅಲ್ಲ, ಮೇಲಾಗಿ ನೀರಿನ ಕಷ್ಟಗಳು ಎಂದು Anamika ಆ ಕಾಲೋನಿಯಲ್ಲಿರುವ ನೀರಿನ ಕಷ್ಟಗಳ ಬಗ್ಗೆ ಹೇಳುತ್ತಾ ಇರ್ತಾಳೆ. ಆದರೆ ಶಾರದಳ ಹೊಟ್ಟೆಯೊಳಗೇನೋ ಗಜಿಬಿಜಿ ಆಗ್ತಾ ಇರುತ್ತದೆ. ಹಬ್ಬ, ಸಮಯ ಸಂದರ್ಭ ನೋಡಿ ಆಡ್ಕೋಬೇಡ್ವೆ, ನಿನಗೆ ಕೈ ಮುಗಿತೀನಿ, ಸ್ವಲ್ಪ ನೀರ್ ಕೊಡೆ, ಇಲ್ಲಾಂದ್ರೆ ಹಾಲೆಲ್ಲ ಹಾಳಾಗ್ ಹೋಗುತ್ತೆ, ಆಮೇಲೆ ನಿನ್ನಿಷ್ಟ, ನನಗಂದ್ರೆ ಮಾತ್ರ ನಾನು ಒಪ್ಕೊಳ್ಳೋದೇ ಇಲ್ಲ. ಅಂತ ಕೆಲ್ಸ ಮಾತ್ರ ಮಾಡ್ಬಿಡಿ ಅತ್ತೆ, ನೀರ್ ತಗೊಂಬರ್ತೀನಿ ಎಂದು Anamika ಓಡಿ ಹೋಗಿ ಒಂದು ಜಗ್ ತುಂಬಾ ವಾಟರ್ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ಇನ್ನು ತಡ ಮಾಡದೆ ಆ ವಾಟರ್ ತೆಗೆದುಕೊಂಡು ಬಾತ್ರೂಮ್ ಒಳಗೆ ಹೋಗುತ್ತಾಳೆ ಶಾರದಾ. ಅತ್ತೆಯ ಪರಿಸ್ಥಿತಿಯನ್ನು ನೋಡಿ Anamika ನಗುತ್ತಾಳೆ. ಇನ್ನು ಮತ್ತೊಂದು ದಿನ Anamika ಹಾಲ್ಗೆ ಬಂದು ವಿಸಿಲ್ ಹಾಕುತ್ತಾಳೆ. ಎಲ್ಲರೂ ಹಾಲ್ಗೆ ಬರ್ತಾರೆ. ಅತ್ತೆ, ಮಾವಯ್ಯ, ಮಕ್ಕಳೇ ಎಲ್ಲರೂ ಇನ್ನು ಲೈನಲ್ಲಿ ಬನ್ನಿ, ಎಲ್ರೂ ಸ್ನಾನ ಮಾಡಿಬಿಡೋಣ ಎನ್ನುತ್ತಲೇ ಎಲ್ಲರೂ ಲೈನಲ್ಲಿ ನಿಂತ್ಕೋತಾರೆ. Anamika ಸ್ವಲ್ಪ ವಾಟರ್ ತೆಗೆದುಕೊಂಡು ಎಲ್ಲರ ಮೇಲೆ ಚಿಮುಕಿಸುತ್ತಾಳೆ. ಎಲ್ರಿಗೂ ಸ್ನಾನ ಆಗೋಯ್ತು, ಇನ್ನು ಮಕ್ಕಳೇ ನೀವು ಹೋಗಿ ಸ್ಕೂಲ್ಗೆ ರೆಡಿಯಾಗಿ, ಏನು ಅಂದ್ರೆ ನೀವು ಹೋಗಿ ಆಫೀಸ್ಗೆ ರೆಡಿಯಾಗಿ, ಮಾವಯ್ಯ ನೀವು ಕೂಡ ನಿಮ್ಮ ಕೆಲಸಕ್ಕೆ ಹೋಗೋದಕ್ಕೆ ರೆಡಿಯಾಗಿ ಎಂದು ಎಲ್ಲರಿಗೂ ಹೇಳುತ್ತಾಳೆ Anamika. ಇನ್ನು ತಕ್ಷಣ ಹಾಲಿಂದ ಕಿಚನ್ ಒಳಗೆ ಹೋಗ್ತಾಳೆ. ಒಂದು 10 ನಿಮಿಷದ ನಂತರ ಎಲ್ಲರೂ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಟಿಫಿನ್ ಮಾಡೋಣ ಅಂತ ಕೂತ್ಕೋತಾರೆ. Anamika ಎಲ್ಲರಿಗೂ ಟಿಫಿನ್ ಕೊಡುತ್ತಾಳೆ. ಒಂದು ಚಿಕ್ಕ ಗ್ಲಾಸ್ ಅನ್ನು ವಾಟರ್ ಬಾಟಲ್ ಅನ್ನು ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಯಾರು ಎಷ್ಟು ದೋಸೆ ಆದ್ರೂ ತಿನ್ನಿ, ವಾಟರ್ ಮಾತ್ರ ಒಂದು ಚಿಕ್ಕ ಗ್ಲಾಸ್ ಮಾತ್ರನೇ ಕುಡಿಬೇಕು. ಇಲ್ಲ ಅಂತ ನೀವು ಯಾರಾದ್ರೂ ಹೆಚ್ಚು ಕೇಳಿದ್ರೆ ಮಾತ್ರ 1000ದವರೆಗೂ ಜುಲ್ಮಾನೆ ಬೀಳುತ್ತೆ ಎಂದು Anamika ಅವರೆಲ್ಲರ ಹತ್ರ ಹೇಳ್ತಾ ಇರ್ತಾಳೆ. ಎಲ್ಲರೂ ದೋಸೆ ತಿಂತಾ ಇದ್ರೆ Anamika ಮಾತ್ರ ಒಂದು ಕೈಯಲ್ಲಿ ವಾಟರ್ ಬಾಟಲ್, ಮತ್ತೊಂದು ಕೈಯಲ್ಲಿ ಚಿಕ್ಕ ವಾಟರ್ ಗ್ಲಾಸ್ ಅನ್ನು ಹಿಡ್ಕೊಂಡು ಇರ್ತಾಳೆ. ಎಲ್ಲರೂ ದೋಸೆ ತಿಂದ ನಂತರ ಒಬ್ಬೊಬ್ಬರಿಗೆ ಕೇವಲ ಚಿಕ್ಕ ಗ್ಲಾಸ್ನಲ್ಲಿ ಮಾತ್ರ ಒಳ್ಳೆ ನೀರು ಕೊಡ್ತಾಳೆ. ಅದನ್ನು ಕುಡಿದು ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಆಫೀಸ್ಗೆ ರಮೇಶ್ ಕೂಡ ಹೊರಟು ಹೋಗುತ್ತಾನೆ. ಇನ್ನು ಪ್ರಸಾದ್ ಕೆಲ್ಸಕ್ಕೆ ಹೋಗ್ತಾನೆ. ಇನ್ನು ಅದೇ ದಿನ ಸಾಯಂಕಾಲವಾಗುತ್ತಿರುವಾಗ ಚಿಕ್ಕ ಗ್ಲಾಸ್ ವಾಟರ್ ಬಾಟಲ್ ಹಿಡಿದುಕೊಂಡು ಲಾನ್ ನಲ್ಲಿರುವ ಹೂಗಿಡಗಳ ಹತ್ತಿರಕ್ಕೆ ಬರ್ತಾಳೆ Anamika. ಒಂದೊಂದು ಗಿಡಕ್ಕೂ ಆ ಚಿಕ್ಕ ಗ್ಲಾಸ್ ತುಂಬಾ ನೀರನ್ನು ಹಾಕ್ತಾ ಇರ್ತಾಳೆ. ನನ್ನನ್ನು ಕ್ಷಮಿಸಿ ಹೂಗಿಡಗಳೇ, ಈ ಬಿಸಿಲು ಕಾಲು ಹೋಗುವ ತನಕ ನಮಗೆ ನೀರಿನ ಕಷ್ಟ ತಪ್ಪೋದಿಲ್ಲ, ಸ್ವಲ್ಪ ಸಹನೆ ಎಂದಿರಿ. ದಿನವೂ 2 ಹೊತ್ತು ಈ ಗ್ಲಾಸ್ ತುಂಬಾ ನೀರ್ ಹಾಕ್ತಾ ಇರ್ತೀನಿ, ಬರ್ತೀನಿ ಎಂದು ಹೇಳಿ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಆಗಲೇ ಶಾರದಾ ಒಗೆಯಬೇಕಾದ ಬಟ್ಟೆಗಳನ್ನು ತೆಗೆದುಕೊಂಡು ವಾಷಿಂಗ್ ಮೆಷಿನ್ ಹತ್ರ ಬರ್ತಾಳೆ.
ಅದನ್ನು ನೋಡಿ Anamika ಗಾಬರಿ ಆಗ್ತಾ ಇರ್ತಾಳೆ. ಅತ್ತೆ, ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ಗೆ ಅರ್ಥವಾಗ್ತಾ ಇದೆಯಾ? ಏನ್ ಮಾಡ್ತಾ ಇದ್ದೀನಿ ಸೊಸೆ, ಬಟ್ಟೆ ಎಲ್ಲ ತಗೊಂಡು ಹೋಗಿ ವಾಷಿಂಗ್ ಮೆಷಿನ್ ಅಲ್ಲಿ ಹಾಕ್ತೀನಿ ಅಷ್ಟೇ ಅಲ್ವಾ? ಮೊದಲೇ ಕುಡಿಯೋದಕ್ಕೆ ನೀರಿಲ್ಲದೆ ಕಷ್ಟಪಡ್ತಾ ಇದ್ದೀವಿ, ಈಗ ಬಟ್ಟೆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕುವಷ್ಟು ನಮ್ಮ ಹತ್ರ ನೀರಿಲ್ಲಲ್ಲ ಅತ್ತೆ. ಮತ್ತೆ ಹೇಗೆ ಒಗಿತೀಯೇ ಬಟ್ಟೆನಾ? ಹೇಳೋದಲ್ಲ ಅತ್ತೆ, ನಾನು ಮಾಡಿ ತೋರಿಸ್ತೀನಿ, ನೀವು ನೋಡ್ತಾ ಇರಿ ಎಂದು ಹೇಳಿ ಬಟ್ಟೆಗಳನ್ನು ತೆಗೆದುಕೊಂಡು ಹೊರಗಿರುವ ದಂಡೆಯ ಮೇಲೆ ಬಟ್ಟೆಗಳನ್ನು ಸೀರೆಗಳನ್ನು ಒಣಗಿಸುತ್ತಾಳೆ. ಶಾರದಾ Anamika ಏನು ಮಾಡುತ್ತಾಳೋ, ನೀರು ಹೆಚ್ಚಾಗಿ ಉಪಯೋಗಿಸದೆ ಯಾವ ವಿಧದಿಂದ ಬಟ್ಟೆ ಒಗಿತಾಳೋ ಅಂತ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಇನ್ನು ಸೊಸೆ Anamika ಬಾಟಲ್ ಸ್ಪ್ರೇ ಗನ್ನು ತಗೊಂಡ್ಬರ್ತಾಳೆ. ಬಟ್ಟೆಗಳಿಗೆ ಆ ಸ್ಪ್ರೇ ಗನ್ನಿಂದ ನೀರನ್ನು ಚಿಮುಕಿಸುತ್ತಾಳೆ. ನೋಡಿದ್ರ ಅತ್ತೆ, ಬಿಸಿಲು ಕಾಲವೆಲ್ಲ ಬಟ್ಟೆಗಳನ್ನು ಹೀಗೆ ವಾಶ್ ಮಾಡ್ತಾ ಇರ್ತೀನಿ, ಬಹಳ ಚೆನ್ನಾಗಿದೆ ಅಲ್ವಾ ಅತ್ತೆ ನನ್ನ ಐಡಿಯಾ? ಹೀಗೆ ಮಾಡಿದ್ರೆ ನಮಗೆ ನೀರಿನ ಕೊರತೆ ಇದ್ರೂ ಸರಿ, ಯಾವ ಕಷ್ಟವೂ ಇರೋದಿಲ್ಲ. ನಿನ್ನ ನೀರಿನ ಕಷ್ಟಕ್ಕೆ ಕೈ ಮುಗಿತೀನಿ ಸೊಸೆ, ಮತ್ತಿಷ್ಟು ಘೋರವಾಗಿ ಕಷ್ಟ ಪಡ್ತಾ ಇದೀಯ ಅಂದ್ರೆ ನನಗೆ ಪಾಪ ಅನ್ಸುತ್ತೆ ಕಣೇ. ನಾಳೆಯಿಂದ ನಿನ್ ಜೊತೆ ನಾನು ಕೂಡ ನೀರಿಗಾಗಿ ವಾಟರ್ can ತಗೊಂಡ್ ಬರ್ತೀನಿ ಕಣೆ. ಎಷ್ಟೋ ಸ್ವಲ್ಪ ನಿನ್ನ ಕಷ್ಟದಲ್ಲಿ ನಾನು ಕೂಡ ಪಾಲು ಹಚ್ಕೋತೀನಿ ಸೊಸೆ ಎಂದು ಶಾರದ ಕೂಡ ನೀರನ್ನು ತೆಗೆದುಕೊಂಡು ಬರಲಿಕ್ಕೆ ಅನಾಮಿಕಳಿಗೆ ಸಹಾಯ ಮಾಡೋದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಸೊಸೆ ಅನಾಮಿಕಳ ಜೊತೆ ಸೇರಿ ಅತ್ತೆ ಶಾರದಾ ವಾಟರ್ can ಹಿಡಿದುಕೊಂಡು ನೀರಿಗಾಗಿ ನಡೆಯುತ್ತಾ ಸಹಾಯವಾಗಿರುತ್ತಾಳೆ. ಇದು Anamika ಶಾರದರಿಗೆ ಬಂದ ನೀರಿನ ಕಷ್ಟ ಮಾತ್ರವೇ ಅಲ್ಲ, ನಮ್ಮ ದೇಶದಲ್ಲಿ ಈಗ ಬಹಳ ರಾಜ್ಯಗಳಲ್ಲಿರುವ ಪರಿಸ್ಥಿತಿ ಇದು. ಬಿಸಿಲು ಕಾಲ, ಮೇಲಾಗಿ ಭೂಗರ್ಭದಲ್ಲಿ ನೀರು ಪಾತಾಳದ ಮಟ್ಟಕ್ಕೆ ಇಳಿದು ಹೋಗುತ್ತಿದೆ ಕೆಲವು ಜಾಗಗಳಲ್ಲಿ. ಹಾಗಾಗಿ ನೀರಿಗಾಗಿ ಅನೇಕ ಜಾಗಗಳಲ್ಲಿ ಕಷ್ಟಪಡ್ತಾ ಇದ್ದಾರೆ. ಇದನ್ನು ಮೊದಲೇ ಗಮನಿಸಿ ನೀರಿನ ವಿನಿಯೋಗವನ್ನು ಎಷ್ಟಾದರೂ ಅಷ್ಟು ಉಳಿತಾಯದಿಂದ ಮಾಡಿದರೆ ನಾವು Anamika ಶಾರದ ಪಡುತ್ತಿರುವ ನೀರಿನ ಕಷ್ಟ ಮಾಡದ ಹಾಗೆ ಜಾಗೃತಿಯಾಗಿರಬಹುದು. ಆದ್ದರಿಂದ ಪ್ರತಿ ನೀರಿನ ಹನಿಯನ್ನು ಜಾಗೃತಿಯಾಗಿ ಉಪಯೋಗಿಸುವ.